మా మంజప్ప గారు, మా పద్మప్ప గారు.
Hi friends, welcome back to my channel. ನಾನು ನಿಮ್ಮ ಪದ್ಮ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇದು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗು. ಮೊದಲನೇದಾಗಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಬಾಯಲ್ಲಿ ಒಳ್ಳೆ ಮಾತಾಡಿ ಅಂತ ಹೇಳ್ತಾ, ಮತ್ತು ನಾವು ಜೀವನದಲ್ಲಿ ಯಾರಿಗೆ ಆಗಿರ್ಬೋದು ಸಹಾಯ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದ್ದಂತೂ ಬಯಸಬಾರ್ದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನೋಡಿ, ಈಗ ಚಿಕ್ಕಡೆಕಾಯಿ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಅಮ್ಮರ ಮನೆ ಹತ್ರ ಬಂದಿರೋದು. ನನ್ನ ತಮ್ಮ ಸ್ವಲ್ಪ ಹೈಟ್ ಇದ್ದಾನಲ್ಲ, ಅದಕ್ಕೋಸ್ಕರ ಅದು ಸೌದೆ ಮೇಲೆಲ್ಲ ಬಂದಿತ್ತು ಬಳ್ಳಿ. ಅದಕ್ಕೆ ಅವ್ನಿಗೆ ಹೇಳ್ದೆ, ಅವ್ನು ಕಿತ್ಕೊಡ್ತಾ ಇದ್ದಾನೆ. ಇದರಿಂದ ಸ್ವಲ್ಪ ಪಲ್ಯ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಹಬ್ಬದ ದಿನ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಈ ಹಬ್ಬಕ್ಕೆ ಸ್ಪೆಷಲಾಗಿ ಕುಂಬಳಕಾಯಿ ಪಾಯಸ ಮಾಡ್ತೀವಿ ನಮ್ಮ ಕಡೆ. ಬೇರೆ ಕಡೆ ಎಲ್ಲ ಬೇರೆ ಬೇರೆ ರೀತಿ ಅಡುಗೆಗಳು ಮಾಡ್ತಾರೆ. ಒಂದು ಕಡೆ ಪೊಂಗಲ್ ಅಂತಾರಲ್ಲ, ಅದು ಮಾಡ್ತಾರಂತೆ. ಮತ್ತು ಇನ್ನೊಂದು ಕಡೆ ಸಜ್ಜೆ ರೊಟ್ಟಿ ಈ ಥರ ಎಲ್ಲ ಮಾಡ್ತಾಯಿರ್ತಾರೆ. ಅವ್ರವರು ಕಡೆ ಏನೇನು ಪದ್ಧತಿ ಇರುತ್ತೋ ಅದು ಮಾಡ್ಕೊಂಡು ತಿಂತಾಯಿರ್ತಾರೆ. ನಮ್ಮ ಕಡೆ ಕುಂಬಳಕಾಯಿ ಪಾಯಸ ಮಾಡ್ತೀವಿ ನಾವು. ಸೊ ಚಿಕ್ಕಡೆಕಾಯಿ ಇತ್ತಲ್ಲ, ಇದಕ್ಕೆ ಚಪಾತಿಗೂ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು ಅದಕ್ಕೆ ಚಿಕ್ಕಡೆಕಾಯಿ ಎಲ್ಲ ಕಿತ್ಕೊತಾ ಇದ್ದೀನಿ. ನಮ್ಮ ಅಮ್ಮವರು ಬೆಳಿಗ್ಗೆನೇ ಎಲ್ಲ ಕಿತ್ಕೊಂಡಿದ್ರು, ಇನ್ನು ಉಳಿಕೆ ಆಗಿರೋ ನಾನು ಕಿತ್ಕೊತಾ ಇದ್ದೀನಿ ಈಗ. ಸೊ ನೋಡಿ, ಹಬ್ಬದ ದಿನ ಎಷ್ಟೊಂದು ಕೆಲಸಗಳಿರುತ್ತೆ ಎಲ್ಲರ ಮನೇಲಿ. ಇಲ್ಲಿ ನನ್ನ ತಮ್ಮನ ಮಿಸ್ಸಸ್ ಎಲ್ಲ ಕೆಲಸ ಮಾಡ್ತಾಯಿದ್ದಾಳೆ, ಲಾಸ್ಯ ಅವರಮ್ಮ ರೋಜಾ. ಈ ಕಡೆ ಹೆಂಚಿನ ಮೇಲೆಲ್ಲ ಬಂದಿತ್ತು ಬಳ್ಳಿ, ಅಲ್ಲಿ ಹೋಗ್ಬಿಟ್ಟು ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೀಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಸ್ವಲ್ಪ ಮೇಕೆಗಳೆಲ್ಲ ಕಟ್ಟಾಕ್ತೀವಿ ನಾವು, ಹಾಗಾಗಿ ನಮ್ಮಮ್ಮ ಆ ಕಡೆ ಬಂದಿಲ್ಲ ಕಿತ್ಕೊಳ್ಳೋದಕ್ಕೆ. ಸೊ ನನಗೆ ಸಿಕ್ತು, ಭಾಳ ಇದ್ವು ಆ ಕಡೆ ಎಲ್ಲ ಹೆಂಚಿನ ಮೇಲೆಲ್ಲ ತುಂಬ. ಇದು ಎಂಥ ಚಿಕ್ಕಡೆಕಾಯಿ ಅಂದರೆ ಇದು ಗಂಡು ಚಿಕ್ಕಡೆಕಾಯಿ ಅಂತಂದು ಹೇಳ್ತಾರಂತೆ. ಅದು ಗೊತ್ತಿಲ್ಲ ಯಾವ ಥರ ಚಿಕ್ಕಡೆಕಾಯಿ ಅಂತ, ಆ ಥರ ಹೇಳ್ತಾ ಇತ್ತು ನಮ್ಮಮ್ಮ. ಸೊ ಈಗ ನೋಡಿರಿ, ತೊಟ್ಟಿಗೆಲ್ಲ ಒಗ್ದೊಗ್ದು ಬಟ್ಟೆ ಎಲ್ಲ ಹಾಕಿದ್ದಾಳೆ. ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ತಾ ಇದ್ದಾಳೆ ರೋಜಾ. ನಾನು ಇನ್ನೇನು ಕೆಲಸ ಎಲ್ಲ ಮುಗಿಸಿ ಸಿಂಪಲಾಗಿ ಒಂದು ವೀಡಿಯೋನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರೋಸೆಸ್ಸಾಗೇನೇನು ತೋರಿಸಿಲ್ಲ ಏನೂ. ಸೊ ಆದಷ್ಟು ನಾನು ಒಳ್ಳೊಳ್ಳೆ ವೀಡಿಯೋಸ್ನ ನಿಮ್ಮ ಮುಂದೆ ತರೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಆದರೂ ನನಗೆ ಹುಷಾರಿಲ್ಲ, ಅದರಲ್ಲೇ ಈಗ ನಾನು ವೀಡಿಯೋ ಮಾಡಿ ಸಂಕ್ರಾಂತಿ ಹಬ್ಬದ ವೀಡಿಯೋ ಇಲ್ಲ ಅಂದರೆ ಹೆಂಗೆ ಅಂತ ಹೇಳ್ಬಿಟ್ಟು ಒಂದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ರಂಗೋಲಿ ಎಲ್ಲ ಬಿಡಿಸಿ ತುಂಬ ಚೆನ್ನಾಗಿದೆ. ಹಾಗೆ ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ನಾನು ತಪ್ಪದೆ ನಿಮ್ಮ ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತೀನಿ. ಈಗ ನೋಡಿ, ಎಲ್ಲ ಬಿಡಿಸಿದ್ದಾಯಿತು. ಬಿಡಿಸ್ಕೊಂಡು ಈಗ ಮನೆ ಹತ್ರ ಹೋಗಬೇಕು. ಮತ್ತು ಆ ಕಡೆ ಒಂದು ಬಳ್ಳಿ ಇತ್ತು, ಅಲ್ಲೂ ಹೋಗಿ ಎಲ್ಲ ಬಿಡಿಸ್ಕೊಂಡು ಬಂದಿದ್ದಾಯಿತು. ನಾವು ಮೂವರು ನಾಲ್ಕು ಜನಕ್ಕೇ ಸರಿ ಹೋಗುತ್ತೆ. ಆಮೇಲೆ ನಮ್ಮ ಅಮ್ಮವ್ರಿಗೆಲ್ಲ ಕೊಡಬೇಕಂದ್ರೆ ಆಗಲ್ಲ, ಯಾಕಂದರೆ ಅವರು ಬಿಡಿಸಿದ್ರು, ಅವರು ಮಾಡ್ತಾಯಿದ್ದಾರೆ ಇವತ್ತು. ಸೊ ನೋಡಿ, ಇಷ್ಟೊಂದು ಸಿಕ್ತು. ಬಿಸಿಲಂತೂ ತುಂಬ ಬಿಸಿಲಿದೆ ಇವತ್ತು.
ರೋಜಾನು ಹುಡುಕೊಡ್ತಾಳೆ ಸ್ವಲ್ಪ, ನಾನೇ ಎಲ್ಲ ಹುಡುಕ್ತಾ ಇದ್ದೀನಲ್ಲ ಅದಕ್ಕೆ ಅವಳು ಎಲ್ಲ ನೋಡಿ ಕೊಟ್ಟಳು ಈಗ. ಸೊ ಇಷ್ಟು ಸಿಕ್ತು, ತಗೊಂಡೋಗಿ ಈಗ ಪಲ್ಯಕ್ಕೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಇದ್ರ ಮೇಲೆಲ್ಲ ಜಾಡು ಮತ್ತು ಹುಳ, ಕರಿ ಹುಳ ಅಂಥದ್ದೆಲ್ಲ ಕೂತಿತ್ತು, ಅದನ್ನೆಲ್ಲ ಕ್ಲೀನಾಗಿ ಈಗ ತೊಳೆದು ಮತ್ತು ಎಲ್ಲ ನೀಟಾಗಿ ಕಟ್ ಮಾಡಬೇಕು. ಸೊ ಕಟ್ ಮಾಡಿ ಪಲ್ಯ ಮಾಡಬೇಕು. ಇದಾದಮೇಲೆ ನಾನು ಹೊರಗಡೆ ಎಲ್ಲ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದೀನಿ. ಸೊ ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆಲ್ಲ ಒಪ್ಪಿಸ್ದೆ ಇದು ಪಲ್ಯದ ಕೆಲಸ ಎಲ್ಲ. ಅವರು ನೀಟಾಗಿ ಈ ಥರ ಹಬ್ಬಗಳು ಈ ಥರ ಏನಾದರೂ ಇದ್ದಾಗ ಆರಾಮಾಗಿ ಈ ಥರ ಕಟ್ ಮಾಡಿ ಕೊಡ್ತಾರೆ ನನಗೆ. ಪರವಾಗಿಲ್ಲ, ತರಕಾರಿ ಹಚ್ಕೊಡೋದು ಈ ಥರ ಕೆಲಸ ಮಾಡ್ತಾರೆ. ಈಗ ಲಾಸ್ಯ ನೋಡ್ರಿ, ನಾಯಿ ಮರಿ ಹತ್ರ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಕುತ್ಕೊಂಡು. ನೋಡಿ, ಒಳಗಡೆ ನಾಯಿ ಮರಿ ಮಲಗಿತ್ತು, ಅದಕ್ಕೋಸ್ಕರ ಹೋಗಿ ಮಾತಾಡಿಸ್ತಾಳೆ ಅದನ್ನು. ಚಿಕ್ಕ ಮಕ್ಕಳಿದ್ದಾಗ ಎಲ್ರದ್ದು ಆಲ್ಮೋಸ್ಟ್ ಇದೇ ಥರನೇ ಮಾತುಕತೆ ಇರುತ್ತೆ. ಯಾಕಂದರೆ ಒಂದು ಬೆಕ್ಕು ಮರಿ ಹತ್ರ ಆಗಿರ್ಬೋದು, ನಾಯಿ ಮರಿ ಹತ್ರ, ಇಲ್ಲಾಂದರೆ ಒಂದು ಬೊಂಬೆ ಹತ್ರ ಆಗಿರ್ಬೋದು, ಊಟ ಮಾಡಿಸೋದು ಈ ಥರ ಕೆಲಸಗಳು ತುಂಬ ಚೆನ್ನಾಗಿರುತ್ತೆ, ಕ್ಯೂಟಾಗಿ ಅನಿಸುತ್ತೆ ನೋಡೋದಕ್ಕೆ ಮಕ್ಕಳು ಮಾತಾಡೋದು ಆ ಥರ. ಸೊ ಅದನ್ನು ನೋಡ್ಕೊಂಡು ಈಗ ನೋಡಿರಿ ರಂಗೋಲಿ ಎಲ್ಲ ಬಿಡಿಸೋಣ ಅಂತ ಹೇಳ್ಬಿಟ್ಟು ನಾನು ಬಂದು ಇಲ್ಲಿ ಎಷ್ಟು ಅಂದರೆ ನಾನು ಸುಮಾರು ಅಂದರೆ ಭಾಳ ಟೈಮ್ ತಗೊಂಡೆ ರಂಗೋಲಿ ಬಿಡಿಸೋದಕ್ಕೆ. ಸೊ ನೋಡಿರಿ, ನಾನು ಯೂಟ್ಯೂಬಲ್ಲೇ ನೋಡ್ಕೊಂಡಿದ್ದು ಬಿಡಿಸಿರೋದು, ತುಂಬ ಚೆನ್ನಾಗಿ ಬಂದಿದೆ ರಂಗೋಲಿ ಮಾತ್ರ, ನಂಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಯಾವ ಥರ ಅನ್ನಿಸ್ತು ಅಂತ ಹೇಳೋದು ಮಾತ್ರ ಮರಿಬೇಡಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಭಾಳ ಇಷ್ಟಪಟ್ಟರು ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ತುಂಬ ಇಷ್ಟಪಟ್ಟರು. ಸೊ ನನಗೂ ತುಂಬ ಇಷ್ಟ ಅನ್ನಿಸ್ತು. ಇನ್ನೇನು ಫೈನಲಿ ರಂಗೋಲಿ ಎಲ್ಲ ಮುಗೀತು. ಇನ್ನೇನು ಬಣ್ಣ ಎಲ್ಲ ಹಚ್ಚಿದ್ವಿ. ಹಚ್ಚಾದಮೇಲೆ ಇದಕ್ಕೆ ನಾವು ಒಂದು 3 ಇಡಿಯಷ್ಟು ಸಗಣಿ ಇಟ್ಬಿಟ್ಟು ಅದಕ್ಕೆ ಕುಂಬಳಕಾಯಿ ಮತ್ತು ಕಬ್ಬು ಮತ್ತು ಇದು ಗರಿಕೆ ಹುಲ್ಲು ಅಂತೀವಲ್ಲ, ಸೊ ಅದನ್ನು 3 ಇಟ್ಬಿಟ್ಟು ಮತ್ತು ಹೂವೆಲ್ಲ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡೋದು. ಸೊ ಈ ಥರ ಪೂಜೆ ನಾವು ಮಾಡೋದು. ದೇವ್ರಿಗೆ ನಾವು ಮಾಮೂಲಿ ಪೂಜೆ ಮಾಡ್ತೀವಿ. ಸೊ ಎಳ್ಳು ಬೆಲ್ಲ ಎಲ್ಲ ಮಾಡಿಬಿಟ್ಟು ಇದಕ್ಕೆ ಹೊರಗಡೆ ಪೂಜೆ ಇಲ್ಲಿ ಈ ಥರ ರಂಗೋಲಿ ಬಿಡಿಸ್ಬಿಟ್ಟು ಸೂರ್ಯನ ಪೂಜೆ ಮತ್ತು ಈ ಥರ ಪೂಜೆ ಮಾಡ್ತೀವಿ. ಸೊ ಲಾಸ್ಯ ಕೈಲಿ ಮಾಡಿಸ್ದೆ ನಾನು ಪೂಜೆನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ನಾನು ತುರುಬ್ಗೆಲ್ಲ ಹೂವೆಲ್ಲ ಇಟ್ಟಿದ್ದೀನಿ ನೋಡಿ, ಸೇವಂತಿಗೆ ಹೂವು. ಸೊ ಲಾಸ್ಯ ಕೈಲೇ ಪೂಜೆ ಮುಗಿಸ್ದೆ ಈ ವರ್ಷ. ಹಿಂದಿನ ವರ್ಷ ಲಾಸ್ಯ ಇನ್ನೂ ಚಿಕ್ಕ ಪಾಪು. ಸೊ ಈ ವರ್ಷ ಪೂಜೆ ಮಾಡ್ತಾಯಿದ್ದಾಳೆ, ಯಾಕಂದರೆ ಬೆಳಗ್ಗಿನ ಸ್ನಾನ ಆಗಿತ್ತು ಲಾಸ್ಯದು, ಅದಕ್ಕೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾಳೆ. ಅದಕ್ಕೆ ಮನೆಗೊಂದು ಮಗಳಿರಬೇಕು ಅಂತ ಅನ್ನೋದು. ಸೊ ಅಷ್ಟರಲ್ಲಿ ನಮ್ಮೂರಲ್ಲಿ ಇವರು ವರ್ಷ ವರ್ಷ ಸಂಕ್ರಾಂತಿ ಹಬ್ಬದ ದಿನ ಬಂದು ನಾವು ಬೆಳೆದಿರುವಂಥ ದವಸ ಧಾನ್ಯ ಎಲ್ಲ ಇಸ್ಕೊಂಡು ನಮ್ಮ ಹತ್ರ ಇರುವ ಸ್ವಲ್ಪ ಕೈಯಲ್ಲಿ ದುಡ್ಡಿರುತ್ತಲ್ಲ ಅದು ಕೊಟ್ಟರೆ ತಗೊಂಡು ಹೋಗ್ತಾರೆ. ಈ ಥರ ಹಾಡು ಹೇಳ್ತಾರೆ ಬಂದುಬಿಟ್ಟು. ಸೊ ಇದು ನನಗೆ ತುಂಬ ಇಷ್ಟ ಅನಿಸುತ್ತೆ, ಯಾಕಂದರೆ ಹಳ್ಳಿ ಕಡೆ ಇಂಥ ಪದ್ದತಿಗಳಿನ್ನೂ ಹೋಗಿಲ್ಲ. ಯಾವ ಥರ ಅನ್ನಿಸ್ತು ಈ ವಿಡಿಯೋ ಅಂತ ಹೇಳಿ ತಪ್ಪದೆ.
మా మంజప్ప గారు, మా పద్మప్ప గారు, మా మంజనప్ప గారు శుభోజనై వాళ్ళు బిడ్డ పాపల మీద మా శుభోదయమే పరోరిగా హొరిక పరిగ్గా వాళ్ళు వంశం దండిగా పెరిగి అట్లు అట్లు మానవ శుభోజనం హోలిక పరిగ్గా హోలిక పరిగ్గా శుభోదయం తండ్రి పుణ్యాత్ములు వంశాలు గురుధర్మ పల్లెలు సత్యాత్ములు శుభో.